ನಂಬರ್ 1, 2002ರಲ್ಲಿ ತೆರೆಕಂಡ ಅಪ್ಪು ಸಿನಿಮಾ, ನಿರ್ದೇಶನ ಪೂರಿ ಜಗನ್ನಾಥ್. ಪುನೀತ ರಾಜ್ಕುಮಾರ್ ಮತ್ತು ರಕ್ಷಿತಾ ನಟಿಸಿದ್ದಾರೆ. ನಂಬರ್ 2, 2003ರಲ್ಲಿ ತೆರೆಕಂಡ ಅಭಿ ಸಿನಿಮಾ, ನಿರ್ದೇಶನ ದಿನೇಶ್ ಬಾಬು. ಪುನೀತ ರಾಜ್ಕುಮಾರ್ ಮತ್ತು ರಮ್ಯಾ ನಟಿಸಿದ್ದಾರೆ. ನಂಬರ್ 3, 2004ರಲ್ಲಿ ತೆರೆಕಂಡ ವೀರಕನ್ನಡಿಗ ಸಿನಿಮಾ, ನಿರ್ದೇಶನ ಮೆಹರ್ ರಮೇಶ್. ಪುನೀತ ರಾಜ್ಕುಮಾರ್ ಮತ್ತು ಅನಿತಾ ಹಾಸನಂದನಿ ನಟಿಸಿದ್ದಾರೆ. ನಂಬರ್ 4, 2004ರಲ್ಲಿ ತೆರೆಕಂಡ ಮೌರ್ಯ ಸಿನಿಮಾ, ನಿರ್ದೇಶನ ಎಸ್ ನಾರಾಯಣ್. ಪುನೀತ ರಾಜ್ಕುಮಾರ್ ಮತ್ತು ಮೀರಾ ಜಾಸ್ಮಿನ್ ನಟಿಸಿದ್ದಾರೆ. ನಂಬರ್ 5, 2005ರಲ್ಲಿ ತೆರೆಕಂಡ ಆಕಾಶ ಸಿನಿಮಾ, ನಿರ್ದೇಶನ ಮಹೇಶ್ ಬಾಬು. ಪುನೀತ ರಾಜ್ಕುಮಾರ್ ಮತ್ತು ರಮ್ಯಾ ನಟಿಸಿದ್ದಾರೆ. ನಂಬರ್ 6, 2005ರಲ್ಲಿ ತೆರೆಕಂಡ ನಮ್ಮ ಬಸವ ಸಿನಿಮಾ, ನಿರ್ದೇಶನ ವೀರಶಂಕರ. ಪುನೀತ ರಾಜ್ಕುಮಾರ್ ಮತ್ತು ಗೌರಿ ಮುಂಜಾಲ್ ನಟಿಸಿದ್ದಾರೆ. ನಂಬರ್ 7, 2006ರಲ್ಲಿ ತೆರೆಕಂಡ ಅಜಯ್ ಸಿನಿಮಾ, ನಿರ್ದೇಶನ ಮೆಹರ್ ರಮೇಶ್. ಪುನೀತ ರಾಜ್ಕುಮಾರ್ ಮತ್ತು ಅನುರಾಧಾ ಮೆಹ್ತಾ ನಟಿಸಿದ್ದಾರೆ. ನಂಬರ್ 8, 2007ರಲ್ಲಿ ತೆರೆಕಂಡ ಅರಸು ಸಿನಿಮಾ, ನಿರ್ದೇಶನ ಮಹೇಶ್ ಬಾಬು. ಪುನೀತ ರಾಜ್ಕುಮಾರ್ ಮತ್ತು ರಮ್ಯಾ, ಮೀರಾ ಜಾಸ್ಮಿನ್ ನಟಿಸಿದ್ದಾರೆ. ನಂಬರ್ 9, 2007ರಲ್ಲಿ ತೆರೆಕಂಡ ಮಿಲನ ಸಿನಿಮಾ, ನಿರ್ದೇಶನ ಪ್ರಕಾಶ್. ಪುನೀತ ರಾಜ್ಕುಮಾರ್ ಮತ್ತು ಪಾರ್ವತಿ ಮತ್ತು ಪೂಜಾ ಗಾಂಧಿ ನಟಿಸಿದ್ದಾರೆ. ನಂಬರ್ 10, 2008ರಲ್ಲಿ ತೆರೆಕಂಡ ಬಿಂದಾಸ್ ಸಿನಿಮಾ, ನಿರ್ದೇಶನ ಪೂರಿ ಜಗನ್ನಾಥ್. ಪುನೀತ ರಾಜ್ಕುಮಾರ್ ಮತ್ತು ಹಂಸಿಕಾ ಮೋಟ್ವಾನಿ ನಟಿಸಿದ್ದಾರೆ. ನಂಬರ್ 11, 2008ರಲ್ಲಿ ತೆರೆಕಂಡ ವಂಶಿ ಸಿನಿಮಾ, ನಿರ್ದೇಶನ ಪ್ರಕಾಶ್. ಪುನೀತ ರಾಜ್ಕುಮಾರ್ ಮತ್ತು ನಿಖಿತಾ ನಟಿಸಿದ್ದಾರೆ. ನಂಬರ್ 12, 2009ರಲ್ಲಿ ತೆರೆಕಂಡ ರಾಮ ಸಿನಿಮಾ, ನಿರ್ದೇಶನ ಕೆ ಮಾದೇಶ್. ಪುನೀತ ರಾಜ್ಕುಮಾರ್ ಮತ್ತು ಪ್ರಿಯಾಮಣಿ ನಟಿಸಿದ್ದಾರೆ. ನಂಬರ್ 13, 2010ರಲ್ಲಿ ತೆರೆಕಂಡ ಪೃಥ್ವಿ ಸಿನಿಮಾ, ನಿರ್ದೇಶನ ಜಿಕತ್ ವರ್ಗೀಸಿ. ಪುನೀತ ರಾಜ್ಕುಮಾರ್ ಮತ್ತು ಪಾರ್ವತಿ ನಟಿಸಿದ್ದಾರೆ. ನಂಬರ್ 14, 2011ರಲ್ಲಿ ತೆರೆಕಂಡ ಜಾಕಿ ಸಿನಿಮಾ, ನಿರ್ದೇಶನ ದುನಿಯಾ ಸೂರಿ. ಪುನೀತ ರಾಜ್ಕುಮಾರ್ ಮತ್ತು ಭಾವನಾ ನಟಿಸಿದ್ದಾರೆ. ನಂಬರ್ 15, 2011ರಲ್ಲಿ ತೆರೆಕಂಡ ಹುಡುಗರು ಸಿನಿಮಾ, ನಿರ್ದೇಶನ ಕೆ ಮಾದೇಶ್. ಪುನೀತ ರಾಜ್ಕುಮಾರ್ ಮತ್ತು ರಾಧಿಕಾ ಪಂಡಿತ್ ನಟಿಸಿದ್ದಾರೆ. ನಂಬರ್ 16, 2014ರಲ್ಲಿ ತೆರೆಕಂಡ ಪವರ್ ಸ್ಟಾರ್ ಸಿನಿಮಾ, ನಿರ್ದೇಶನ ಕೆ ಮಾದೇಶ್. ಪುನೀತ ರಾಜ್ಕುಮಾರ್ ಮತ್ತು ತ್ರಿಷಾ ನಟಿಸಿದ್ದಾರೆ. ನಂಬರ್ 17, 2015ರಲ್ಲಿ ತೆರೆಕಂಡ ರಣವಿಕ್ರಮ ಸಿನಿಮಾ, ನಿರ್ದೇಶನ ಪವನ್ ಒಡೆಯರ್. ಪುನೀತ ರಾಜ್ಕುಮಾರ್ ಮತ್ತು ಅಂಜಲಿ ನಟಿಸಿದ್ದಾರೆ. ನಂಬರ್ 18, 2016ರಲ್ಲಿ ತೆರೆಕಂಡ ದೊಡ್ಮನೆ ಹುಡುಗ ಸಿನಿಮಾ, ನಿರ್ದೇಶನ ಎಂ ಗೋವಿಂದ. ಪುನೀತ ರಾಜ್ಕುಮಾರ್ ಮತ್ತು ರಾಧಿಕಾ ಪಂಡಿತ್ ನಟಿಸಿದ್ದಾರೆ. ನಂಬರ್ 19, 2017ರಲ್ಲಿ ತೆರೆಕಂಡ ರಾಜಕುಮಾರ್ ಸಿನಿಮಾ, ನಿರ್ದೇಶನ ಸಂತೋಷ್ ಆನಂದ್ ರಾಮ್. ಪುನೀತ ರಾಜ್ಕುಮಾರ್ ಮತ್ತು ಪ್ರಿಯಾ ಆನಂದ್ ನಟಿಸಿದ್ದಾರೆ. ನಂಬರ್ 20, 2019ರಲ್ಲಿ ತೆರೆಕಂಡ ನಟ್ ಸಾರ್ವಭೌಮ ಸಿನಿಮಾ, ನಿರ್ದೇಶನ ಪವನ್ ಒಡೆಯರ್. ಪುನೀತ ರಾಜ್ಕುಮಾರ್ ಮತ್ತು ಅನುಪಮಾ ಪರಮೇಶ್ವರನ್, ರಚಿತಾ ರಾಮ್ ನಟಿಸಿದ್ದಾರೆ. Thanks for watching videos.